ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group D ಈಗ ಆಲ್ರೆಡಿ ಸಾಕಷ್ಟು ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದ್ರಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತೀರಿ, ಮಾಕ್ ಟೆಸ್ಟನ್ನು ನೀವು ನಡೆಸ್ರಿ ಅಂತ ಕೇಳಾಕತ್ತೀರಿ. ಸ್ನೇಹಿತರೆ, ಅದೇ ರೀತಿ ಎಕ್ಸಾಮ್ ಯಾವ ರೀತಿ ಇರುತ್ತೆ ಅಂತ ಕೇಳಿದರೆ, ಅದೇ ರೀತಿ ನಿಮಗೆ ಟೈಮನ್ನು ಯಾವ ರೀತಿ ಕವರ್ ಮಾಡ್ಕೋಬೇಕು ಅಂತ ಕೇಳಾಕತ್ತೀರಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈಗ ಆಲ್ರೆಡಿ ಎಲ್ಲರೂ ಕೂಡ ಸ್ಟಡಿಯನ್ನು ಸ್ಟಾರ್ಟ್ ಮಾಡಿ, ಸ್ಟಡಿ ಮೆಟೀರಿಯಲ್ನ ಕೂಡ ತೆಗೆದುಕೊಂಡು ಸ್ಟಡಿನ ಸ್ಟಾರ್ಟ್ ಮಾಡಿರಿ. ಒಂದಿಷ್ಟು ಅಭ್ಯರ್ಥಿಗಳು ಆಲ್ರೆಡಿ ಆನ್ಲೈನ್ ಸೆಂಟರಲ್ಲಿ ಹೋಗಿ ಅಥವಾ ಆಫ್ಲೈನ್ ಆದರೂ ಕೂಡ ಕೋಚಿಂಗನ್ನು ಮಾಡ್ಕೊಂಡು ಈಗ ಸ್ಟಡಿಯನ್ನು ಸ್ಟಾರ್ಟ್ ಮಾಡಿರಿ. ಹಾಗೆ ಪ್ರಾಬ್ಲಮ್ ಏನಪ್ಪ ಅಂದ್ರೆ, ಮಾಕ್ ಟೆಸ್ಟ್ ಮತ್ತು ಎಕ್ಸಾಮಲ್ಲಿ ಯಾವ ರೀತಿ ನಾವಿಲ್ಲಿ ಸ್ಕೋರ್ ಮಾಡಬೇಕು, ಇದು ಭಾಳ ಇಂಪಾರ್ಟೆಂಟ್ ರೀ. ಮತ್ತು ಅದೇ ರೀತಿ ಇಲ್ಲಿ ಹೆಚ್ಚಿನ ಸ್ಕೋರನ್ನು ಮಾಡಬೇಕಪ್ಪ ಅಂದ್ರೆ ಯಾವ ರೀತಿ ಸ್ಟಡಿ ಮಾಡಬೇಕು? ಸ್ನೇಹಿತರೆ, ಮೊದಲಿಗೆ ಮಾಕ್ ಟೆಸ್ಟನ್ನು ಯಾವ ರೀತಿ ಅಟೆಂಡ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಅದಕ್ಕೂ ಮೊದಲು ನೀವೇ
ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರೆ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದ್ರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಏನಾದರೂ RRB D ಗ್ರೂಪ್ಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾಯಿದ್ರೆ ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ GK ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಅದೇ ರೀತಿ ಮೆಥಮೆಟಿಕ್ಸು, ರೀಸನಿಂಗು, ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರು ಮತ್ತು ನಿಮಗೆ ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸು ಕೇವಲ 200 ರೂಪಾಯಿಗೆ ಈ ನೋಟ್ಸನ್ನು ನೀಡ್ತಾರೆ. ಸ್ನೇಹಿತರೆ, ಭಾಳ ಇಂಪಾರ್ಟೆಂಟ್ ಆದ ನೋಟ್ಸ್ ಆಗಿರ್ತಾವೆ. ಸ್ನೇಹಿತರೆ, ಇಲ್ಲಿ ನಿಮಗೆ GKಗೆ ಸಂಬಂಧಿಸಿ 1000 ಇಂಪಾರ್ಟೆಂಟ್ ಕ್ವಶನ್ಗಳು ಇರ್ತಾವೆ. ಫಿಕ್ಸ್ ಕ್ವಶನ್ ಬರ್ತಾವೆ ಸ್ನೇಹಿತರೆ. ಯಾಕಪ್ಪ ಅಂದರೆ ಇಲ್ಲಿ ಟಾಪಿಕ್ ವೈಸ್ ಒಂದೊಂದು ಟಾಪಿಕಲ್ಲಿ ಸಾಕಷ್ಟು ಟಾಪಿಕ್ಗಳು ಇರ್ತವೆ. ಇಲ್ಲಿ ನದಿಗಳಾಗಿರ್ಬೋದು, ಸರೋವರ ಆಗಿರ್ಬೋದು, ಅದು ಕಲೆ ಆಗಿರ್ಬೋದು, ಕ್ರಿಕೆಟ್ಗೆ ಸಂಬಂಧಿಸಿದಂತೆ ಅಂದರೆ ಇಲ್ಲಿ ಕ್ರೀಡೆಗೆ ಸಂಬಂಧಿಸಿದಂತೆ ಪ್ರತಿಯೊಂದನ್ನು ಕೂಡ ಎಲ್ಲ ಕವರಾಗಿ ಓಲ್ಡ್ ಕ್ವಶನ್ ಪೇಪರಲ್ಲಿ ಏನು ಬಂದಿರ್ತವೆ ಎಲ್ಲ ಕ್ವಶನ್ ಒಂದು ಕಡೆ ಕ್ರೋಢೀಕರಿಸಿ ಮಾಡಿದ PDF ಇರ್ತಾವೆ. ಸ್ನೇಹಿತರೆ, ಯಾರಿಗಾದ್ರೂ ಈ ನೋಟ್ಸ್ ಬೇಕಾಯ್ತಂದರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ತೆಗೆದುಕೊಳ್ಳಿ. ಸ್ನೇಹಿತರೆ, ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರು ಸ್ಟಡಿ ಮಾಡಕತ್ತೀರಿ, ಮಿಸ್ ಮಾಡದೆ ಈ ನೋಟ್ಸನ್ನು ಪಡೆದುಕೊಳ್ಳಿ. ಯಾಕಂದರೆ ಇಷ್ಟು ಕಡಿಮೆ ಬೆಲೆಗೆ ಎಲ್ಲಿ ಕೊಡಲ್ಲ. ಈಗ ಅಲ್ಲಿ ಕೇವಲ 200 ರೂಪಾಯಿಗಾಗಿ ನಿಮಗೆ ಸಿಲೆಬಸ್ ಎಲ್ಲರ ಎಲ್ಲ ನೋಟ್ಸ್ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಕರೆಂಟ್ ಅಫೇರ್ಸನ್ನು ನೀಡ್ತಾರೆ. ಇದು ಬೆಸ್ಟ್ ಆಫರ್ ಅಂತಲೇ ಹೇಳ್ಬೋದು. ಯಾರಿಗಾದ್ರೂ ನೋಟ್ಸ್ ಬೇಕಂದರೆ ಇಂಟ್ರೆಸ್ಟ್ ಇರೋರು ಮಾತ್ರ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜನ್ನು ಮಾಡಿ. ಯಾರು ಕೂಡ ಕಾಲನ್ನು ಮಾಡೋಕೆ ಹೋಗ್ಬೇಡ್ರಿ. ಆದಷ್ಟು ವಾಟ್ಸಪ್ ಮುಖಾಂತರ ಸಂಪರ್ಕಿಸಿ.
ಸ್ನೇಹಿತರೆ, ಮೊದಲಿಗೆ ಮಾಕ್ ಟೆಸ್ಟನ್ನು ಯಾವ ರೀತಿ ಅಟೆಂಡ್ ಆಗೋದಂತ ತಿಳಿಸ್ಕೊಡ್ತೀನಿ. ಇದು ಉಚಿತವಾಗಿ ಇರ್ತದೆ. ಇಲ್ಲಿ ನಿಮ್ಮದು ಡೀಟೇಲಾಗಿ ಕೂಡ ತಿಳಿಸ್ತೀನಿ. ಈ ರೀತಿ ಟೈಪನ್ನು ಮಾಡಿ, ಏನಪ್ಪ RRB D group mock test ಅಂತೇಳಿ ಟೈಪ್ ಮಾಡಿ, ನಂತರ ಇಲ್ಲಿ ಸ್ಕ್ರೋಲನ್ನು ಮಾಡಿ. ಸ್ಕ್ರೋಲ್ ಇದೂ ಅಲ್ಲ, ಇದು ಅಲ್ಲ, ಇಲ್ಲಿ ತೋರಿಸ್ತೀನಿ ನೋಡಿರಿ ಯಾವ ರೀತಿ ಇರುತ್ತೆ ಅಂತೇಳಿ. ಅದಕ್ಕೆ ಸಂಬಂಧಿಸಿದಂತೆ ನೀವು ಅಲ್ಲಿ ಹೋದರೆ ಮಾತ್ರ ಇಲ್ಲಿ ಫ್ರೀಯಾಗಿ ಸಿಗ್ತಾವೆ ನಿಮ್ಗೆ. ಸಂಪೂರ್ಣವಾಗಿ ಫ್ರೀ ಇರುತ್ತೆ, ಯಾವುದೇ ರೀತಿ ಅಮೌಂಟನ್ನು ಪೇ ಮಾಡೋ ಅವಶ್ಯಕತೆ ಇರೋಂಗಿಲ್ಲ. ಇಲ್ಲಿ ನೋಡ್ಕೋಬೋದು ನೀವು. ಇದಕ್ಕೆ ಹೋಗಿ ನೀವು ಇಲ್ಲಿ ಟೈಪನ್ನು ಮಾಡಬೇಕು. ನಾನು ಆಲ್ರೆಡಿ ತಿಳಿಸ್ಕೊಟ್ಟಿನಿ, ಆದರೂ ಕೂಡ ಇನ್ನೊಂದು ಸಾಕಷ್ಟು ಅಭ್ಯರ್ಥಿಗಳು ಕೇಳಕತ್ತೀರಿ. ಇಲ್ಲಿದೆ ನೋಡಿ ಸ್ನೇಹಿತರೆ, ಇಲ್ಲಿ ಟೈಪನ್ನು ಮಾಡಿರಿ. ಈ ರೀತಿ ಇಲ್ಲಿ ಕ್ಲಿಕ್ ಮಾಡಿದ್ರಂದ್ರೆ ನಿಮಗೆ ಇದಕ್ಕೆ ಸಂಬಂಧಿಸಿದ ಸಂಪೂರ್ಣವಾಗಿ ಫ್ರೀಯಾಗಿ ಮಾಕ್ ಟೆಸ್ಟ್ ಬರ್ತಾವೆ. RRB group D ಆಗಿರ್ಬೋದು, NTPC ಆಗಿರ್ಬೋದು, ಎರಡಕ್ಕೂ ಕೂಡ ಫ್ರೀಯಾಗಿ ಬರ್ತಾವೆ. ಈ ರೀತಿ ಸ್ಕ್ರೋಲ್ ಮಾಡಿ ಇಲ್ಲಿ ನೀವು ಮಾಕ್ ಟೆಸ್ಟ್ನ ಅಟೆಂಡ್ ಮಾಡ್ಬೋದು. ಸ್ನೇಹಿತರೆ, ನಾ ಆಲ್ರೆಡಿ ಇದಕ್ಕೆ ಅಟೆಂಡ್ ಆಗೀನಿ. ನೋಡ್ಕೋಬೋದು ನೀವು ಇಲ್ಲಿ ಸಂಪೂರ್ಣವಾಗಿ ಉಚಿತವಾಗಿರ್ತಾವೆ. ಸ್ನೇಹಿತರೆ, ಪ್ರತಿನಿತ್ಯ ನೀವು ಕೂಡ ಇಲ್ಲಿ ಅಟೆಂಪ್ಟನ್ನು ಮಾಡ್ಬೋದು, ಯಾವುದೇ ರೀತಿ ಅಮೌಂಟ್ ಇರೋಂಗಿಲ್ಲ. ಇಲ್ಲಿ ನೋಡ್ಬೋದು, ಎಲ್ಲ ಕೂಡ ಇರ್ತದೆ. ಇದಕ್ಕೆ ಸಂಪೂರ್ಣವಾದ ಮಾಹಿತಿ ಕೂಡ ಇರ್ತದೆ. ಇಲ್ಲಿ ನೋಡ್ಕೋಬೋದು ನಿಮ್ದು ಏನೇನೆಲ್ಲ ಇರ್ತದಪ್ಪ ಅಂದ್ರೆ ಸೈನ್ಸ್ 25 ಮಾರ್ಕ್ಸು, ಮ್ಯಾಥಮೆಟಿಕ್ಸ್ 25, ಮತ್ತು ರೀಸನಿಂಗು ಮತ್ತು ಜನರಲ್ ಇಂಟೆಲಿಜೆನ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿ 30 ಮಾರ್ಕ್ಸು, ಜನರಲ್ ಅವೇರ್ನೆಸ್ ಮತ್ತು ಕರೆಂಟ್ ಅಫೇರ್ಸ್ 20 ಮಾರ್ಕ್ಸು, ಟೋಟಲಾಗಿ 100 ಮಾರ್ಕ್ಸಿಗೆ ಎಕ್ಸಾಮ್ ಇರ್ತದೆ. ಸ್ನೇಹಿತರೆ, ಇದು ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಪ್ರತಿಯೊಬ್ಬರು ಕೂಡ ಮಿಸ್ ಮಾಡಿದ ವಿಡಿಯೋ ಎಲ್ಲ ನೋಡಕತ್ತಿರ ಪ್ರತಿಯೊಬ್ಬರು ಕೂಡ ಹೋಗಿ ಜಾಯ್ನ್ ಆಗಿರಿ. ಯಾಕಪ್ಪ ಅಂದ್ರೆ ನಿಮಗೆ ಇಲ್ಲಿ ಹೆಚ್ಚಿನ ಸ್ಕೋರನ್ನು ಮಾಡ್ಬೇಕಂದ್ರೆ ಇದು ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಇಲ್ಲಿ ಇರ್ತದೆ ನೋಡ್ಕೊಬೋದು ನೀವು ಇಲ್ಲಿ. ಇಲ್ಲಿ ಪ್ರತಿಯೊಂದನ್ನು ಫ್ರೀಯಾಗೇ ಇರ್ತಾವೆ. ಇಲ್ಲಿ ನೀವು ಒಂದನ್ನು ಅಟೆಂಪ್ಟ್ ಮಾಡಿ ಪೂರಾ ಡೀಟೇಲಾಗಿ ಮುಗಿಸಿದಾಗ ಮಾತ್ರ ಮುಂದಿಂದ ನೆಕ್ಸ್ಟ್ ಇದು ಅನ್ಲಾಕ್ ಆಗ್ತದೆ. ಪ್ರತಿನಿತ್ಯ ಒಂದೊಂದು ಟೆಸ್ಟನ್ನು ಸಿರೀಸನ್ನು ಅಟೆಂಪ್ಟ್ ಮಾಡಿ. ಇಲ್ಲಿ ನೋಡ್ಕೋಬೋದು, ಈ ರೀತಿ ಕ್ಲಿಕ್ ಮಾಡ್ಬೋದು. ನೀವು ಕ್ಲಿಕ್ ಮಾಡಿದ್ರೆ ನಿಮ್ಮದು ಎಕ್ಸಾಮ್ ಯಾವ ರೀತಿ ಮುಗೀತದೆ ನೋಡಿ, ಯಾವ ರೀತಿ ಇರುತ್ತೆ ನೋಡಿ, ಅದೇ ರೀತಿಯಲ್ಲಿ ಟೆಸ್ಟನ್ನು ತೆಗೆದುಕೊಳ್ತಾರೆ. ಪ್ರತಿಯೊಂದು ಕೂಡ ಇರ್ತಾವೆ. ಇಲ್ಲಿ ನೋಡ್ಕೋಬೋದು. ಈಗ ಆಲ್ರೆಡಿ ಇಲ್ಲಿ ಜಾಯ್ನ್ ಆಗಬೇಕು. ಇಲ್ಲಿ ಕೆಳಗಡೆ ಕೂಡ ಇರ್ತಾವೆ. ಇದಕ್ಕೆ ಟೆಸ್ಟ್ ಜಾಯಿನ್ ಅಂತ ಹೊಡೆದ್ರಂದ್ರೆ ಈ ರೀತಿ ಯಾಡ್ ಬರುತ್ತೆ. ಯಾಡ್ ಆದಮೇಲೆ ಸ್ಟಾರ್ಟ್ ನಾವು ಅಂತ ಹೊಡೆದ್ರೆ ಈ ರೀತಿ ಬರುತ್ತೆ. ನೀವು ಇಂಗ್ಲೀಷ್ ಆದ್ರೆ ಇಂಗ್ಲೀಷ್, ಕನ್ನಡ ಆದ್ರೆ ಕನ್ನಡ, ಯಾವುದರಲ್ಲಾದರೂ ಕೂಡ ನೀವು ಇಲ್ಲಿ ಎಕ್ಸಾಮನ್ನು ಬರಿಬೋದಾಗಿರ್ತದೆ. ನಿಮ್ಮದು ಯಾವ್ದಿರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಆಲ್ರೆಡಿ ಇಲ್ಲಿ ಸ್ನೇಹಿತರೆ ಇಲ್ಲಿ ನೋಡ್ಬೋದು, ಇಂಗ್ಲೀಷ್ ಕನ್ನಡ ಅಂತ ಇರುತ್ತಲ್ಲ, ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಸಬ್ಮಿಟ್ ಅಂತ ಒತ್ತಿರಿ. ಸಬ್ಮಿಟ್ ಹೊತ್ತ ಮೇಲೆ ಈ ರೀತಿ ಬರುತ್ತೆ. ಯಾಕಪ್ಪ ಈ ರೀತಿ ಕೊಡಕತ್ತಾರಪ್ಪ ಅಂದ್ರೆ ನಿಮ್ಮದು ಎಕ್ಸಾಮ್ ಯಾವ ರೀತಿ ಇರುತ್ತೆ ನೋಡಿರಿ. ನೀವೇನೋ ಅಫಿಷಿಯಲಾಗಿ ಎಕ್ಸಾಮನ್ನು ಬರೆಯೋಕೆ ಹೋಗಿರಲ್ಲ ಶಿಫ್ಟ್ ವೈಸ್, ಅದೇ ರೀತಿ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಇಲ್ಲಿ ಪ್ರತಿಯೊಂದು ಕೂಡ ಇಲ್ಲಿ ಡೀಟೇಲ್ ಇರ್ತದೆ. ಇಲ್ಲಿ ನೋಡ್ಕೋಬೋದು. ಈ ರೀತಿ ಎಲ್ಲ ಏನು ಕೊಟ್ಟಾರಪ್ಪ ಅಂದ್ರೆ ಈ ರೀತಿ ಇತ್ತಂದ್ರೆ ನೀವು ಕ್ವಶನ್ನ ಟಚ್ ಮಾಡಿಲ್ಲ ಅಂತ ಅರ್ಥ. ಇಲ್ಲಿರುತ್ತೆ ನೋಡಿರಿ, ಇದು 1 ನಂಬರ್. ಅದೇ ರೀತಿ ಇಲ್ಲಿ ನೋಡ್ಕೋಬೋದು, ಈ ರೀತಿ ಇತ್ತಂದ್ರೆ ನೀವು ಆಲ್ರೆಡಿ ಕ್ವಶನ್ನ ಟಚ್ ಮಾಡಿರಿ ಬಟ್ ಆನ್ಸರನ್ನು ಮಾಡಿಲ್ಲ ಅಂತ ಅರ್ಥ. ಅದೇ ರೀತಿ ಇದು ಈ ಗ್ರೀನ್ ಬತ್ತಂದ್ರೆ ಇಲ್ಲಿ ಆಲ್ರೆಡಿ ಕ್ವಶನನ್ನು ಟಚ್ ಮಾಡಿ ಆನ್ಸರನ್ನು ನೀಡಿದಿರಂತ. ನೆಕ್ಸ್ಟ್ ಈ ರೀತಿ ಬತ್ತಪ್ಪ ಅಂದ್ರೆ ಸ್ನೇಹಿತರೆ, ಇಲ್ಲಿ ನೀವು ಇದು ಡೌಟ್ ಇರುತ್ತೆ ನಿಮ್ಮ ಕ್ವಶನನ್ನು, ಅದನ್ನು ಈ ರೀತಿ ಪ್ರಿವ್ಯೂದಾಗ ಹೇಳ್ಬೇಕು. ಅದು ಯಾವ ರೀತಿ ಹೇಳ್ಬೇಕಂತೇಳಿ ತೋರಿಸ್ತೀನಿ ನೋಡಿರಿ.
ಇಲ್ಲಿ ಈ ರೀತಿ ಹೋದ್ಮೇಲೆ ನಿಮ್ದು ಇಲ್ಲಿ ಕನ್ನಡ ಬೇಕಾಗಿರ್ತದಲ್ಲ, ಕನ್ನಡನ ಚಾಯ್ಸ್ ಮಾಡ್ಕೋಬೇಕು ಇಲ್ಲಿ. ಸ್ನೇಹಿತರೆ, ಇಲ್ಲಿ ನೀವು ಇಂಗ್ಲೀಷ್ ಇದ್ದಿದ್ರೆ ಕನ್ನಡನ ಮಾಡ್ಕೋಬೋದು. ಕನ್ನಡನ ಮಾಡ್ಕೊಂಡಂದ್ರೆ ಇಲ್ಲಿ ಕನ್ನಡದಾಗ ಬರ್ತಾವೆ ಪ್ರಶ್ನೆ. ನಾನು ಆಲ್ರೆಡಿ ಹೇಳಿದ್ದೀನಿ ಯಾವ ರೀತಿ ಅಂತೇಳಿ. ಸ್ನೇಹಿತರೆ, ಆಲ್ರೆಡಿ ಇಲ್ಲಿ ನೋಡಿದ್ರಲ್ಲ ನೀವು, ಇಲ್ಲಿ ಈ ರೀತಿ ಏನದಾವಲ್ಲ ಇವು ಯಾವುದೇ ರೀತಿ ಪ್ರಶ್ನೆನ ಟಚ್ ಮಾಡಿಲ್ಲ. ರೆಡ್ ಏನಾದರೂ ಬತ್ತಪ್ಪ ಅಂದ್ರೆ, ರೆಡ್ ಇತ್ತಂದ್ರೆ ನೀವು ಆಲ್ರೆಡಿ ಪ್ರಶ್ನೆನ ನೋಡಿದ್ರಿ, ಬಟ್ ಆನ್ಸರನ್ನು ಮಾಡಿಲ್ಲ. ಬೇಕಾದ್ರೆ ಆನ್ಸರನ್ನು ಮಾಡಿ ತೋರಿಸ್ತೀನಿ ನೋಡ್ರಿ. ಆನ್ಸರನ್ನು ಮಾಡಿದ್ವಿ ಅಂದ್ರೆ, ಆನ್ಸರ್ ಮಾಡಿದ ಮೇಲೆ ಸೇವ್ ಆ್ಯಂಡ್ ನೆಕ್ಸ್ಟ್ ಹೊಡೆದ್ರೆ ಅಂದ್ರೆ ಅದು ಗ್ರೀನ್ ಆಗ್ತದೆ, ತಿಳಿತಲ್ಲ? ಇದು ಎರಡನೇದು ಕೂಡ ಕ್ಲಿಯರ್ ಆಯ್ತು. ಇನ್ನು ನೆಕ್ಸ್ಟ್ ನಾ ಆಲ್ರೆಡಿ ಹೇಳಿದ್ದೆ, ಈ ಕಲರ್ ಬರ್ಬೇಕು, ಪರ್ಪಲ್ ಕಲರ್ ಬರ್ಬೇಕಪ್ಪ ಅಂದ್ರೆ mark for review and next ಅಂತ ಹೊಡೆದ್ರೆ ತಿಳ್ಕೊರಿ ನೀವು. ಸ್ನೇಹಿತರೆ, ಇದು ನಿಮ್ಮದು ಕ್ವಶನ್ ಡೌಟ್ ಐತಂತ್ರ ಇಲ್ಲಿ ನೋಡ್ಕೋಬೋದು, ಇಲ್ಲಿ ಬತ್ತು. ಇದನ್ನು ನೀವು ಇದು ಎಲ್ಲ ಪ್ರಶ್ನೆ ಮುಗಿದ ಮೇಲೆ ಇದು ಡೌಟ್ ಇದ್ದಿದ್ದನ್ನು ಅಷ್ಟೇ ನೋಡ್ಕೋಕೆ ಚಾನ್ಸ್ ಕೂಡ ಇರುತ್ತೆ. ಅದಕ್ಕಾಗಿ ಈ ರೀತಿ ಇರ್ತದೆ. ಸ್ನೇಹಿತರೆ, ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್, ಎದಕ್ಕೆ ಮಾಕ್ ಟೆಸ್ಟನ್ನು ಅಟೆಂಡ್ ಆಗ್ಬೇಕಪ್ಪ ಅಂದ್ರೆ ಇಲ್ಲಿ ನಿಮ್ಮದು ಟೈಮ್ ಇರ್ತದೆ. ಇಲ್ಲಿ ನೋಡಿದ್ರಲ್ಲ, 90 ನಿಮಿಷ ಟೈಮ್ ಇರ್ತೈತಿ. ಒಂದೇ ಸಾರಿ ಎಕ್ಸಾಮನ್ನು ಅಟೆಂಡ್ ಆಗ್ರಿ. ಅವಾಗ ಎಷ್ಟು ನಿಮಿಷದಾಗ ಇದನ್ನು ಮುಗಿಸ್ತೀರಂತ ನೋಡ್ಕೊರಿ. ನೀವು ಸ್ವತಃ ಚೆಕ್ ಮಾಡ್ಕೊರಿ, ಯಾವುದೇ ಕಾಪಿ ಇಟ್ಕೋಬೇಡ್ರಿ, ಏನೂ ಮಾಡಬೇಡ್ರಿ. ಸೀದಾ ಎಷ್ಟು ಬರುತ್ತೋ ಅಷ್ಟು ಪ್ರಾಕ್ಟೀಸನ್ನು ಮಾಡಿರಿ. ಇದಾದ ನೆಕ್ಸ್ಟ್ ಟೈಮ್ ಮತ್ತು ಇದು ಒಂದೇದು ಮುಗೀತು ಅಂದ್ರೆ ಎಲ್ಲ ಕ್ವಶನ್ ಆನ್ಸರ್ ನೀಡಿದ್ರೆ ಅವರು ಲಾಸ್ಟಿಗೆ ಆನ್ಸರ್ ಕೂಡ ಬರ್ತಾವೆ. ಆನ್ಸರ್ನ ನೋಡಿಕೊಂಡು ನೆಕ್ಸ್ಟ್ ಟೈಮ್ ಮತ್ತೆ ಒಂದು ವಾರ ಬಿಟ್ಟು ವೀಕ್ಲಿ ಒಮ್ಮೆ ಅಟೆಂಡ್ ಆದರೆ, ಡೈಲಿ ಅಟೆಂಡ್ ಆದರೆ ನಿಮ್ಗೆ ಮಾನಸಿಕ ಮಾಡ್ಕೋತೀರಿ. ಯಾಕಪ್ಪ ಅಂದ್ರೆ ನಿನ್ನೆ ಇಷ್ಟು ಮಾಡಿದ್ದು ಇವತ್ತು ಎಷ್ಟು ಕಡಿಮೆ ಆಗ್ತೈತಿ, ಈ ರೀತಿ ಡೌಟ್ ಬರ್ತದೆ ನಿಮ್ಗೆ. ಅದಕ್ಕಾಗಿ ವೀಕ್ಲಿ ಒಮ್ಮೆ ಅಟೆಂಡ್ ಆಗ್ರಿ. ವೀಕ್ಲಿ ಒಮ್ಮೆ ಅಟೆಂಡ್ ಆಗಿ ನಿಮ್ದು ಎಷ್ಟು ಸ್ಕೋರ್ ಮಾಡ್ತೀರಂತೇಳಿ ಪ್ರತಿ ವಾರ ಕೂಡ ಚೆಕ್ ಮಾಡಿಕೊಂಡು ಬರೆದಿಟ್ಕೋತಾ ಹೋರಿ. ಇದರಿಂದ ನಿಮ್ಮದು ಟೈಮ್ ಕೂಡ ಕವರ್ ಆಗೋದು ಗೊತ್ತಾಗುತ್ತೆ. ಅದೇ ರೀತಿ ನಾವು ಎಷ್ಟು ಸರಿಯಾದ ಉತ್ತರ ನೀಡ್ತೀವಿ ಅಂತ ಅದು ಕೂಡ ಗೊತ್ತಾಗ್ತದೆ. ಈ ರೀತಿ ಮಾಡಿದ್ರಿಂದ ನಿಮ್ಮದು ಹೆಚ್ಚಿನ ಸ್ಕೋರ್ ಕೂಡ ಮಾಡ್ಕೋಬೋದು. ಅದೇ ರೀತಿ ಇಲ್ಲಿ ಫಸ್ಟ್ ಟೈಮ್ ಏನು ಮಾಡಬೇಕು, ಒಂದು ಸಾರಿ ಮೆಥಮೆಟಿಕ್ಸ್ ಏನಿರ್ತಲ್ಲ ಮೆಥಮೆಟಿಕ್ಸನ್ನು ಬಿಡ್ಸೊಂದವ್ರಿ, ಒಮ್ಮೆ ರೀಸನಿಂಗನ್ನು ಬಿಡಿಸ್ರಿ, ಒಮ್ಮೆ GK ಬಿಡಿಸ್ರಿ, ಒಮ್ಮೆ ಕರೆಂಟ್ ಅಫೇರ್ಸು ಮತ್ತು ಸಾರಿ ಸೈನ್ಸನ್ನು ಬಿಡಿಸ್ರಿ. ನಿಮ್ಮದು ಯಾವುದನ್ನು ಫಸ್ಟ್ ಬಿಡಿಸಿದ್ರೆ ನಿಮ್ಮದು ಟೈಮ್ ಕವರ್ ಆಕತ್ತದ ನೋಡ್ಕೊರಿ. ಆಲ್ಮೋಸ್ಟ್ ಎಲ್ಲ ನೀವು ಎಕ್ಸಾಮ್ದಲ್ಲಿ ಹೋದಾಗ ಆದಷ್ಟು GKಯನ್ನು ಸೈನ್ಸನ್ನು ಫಸ್ಟ್ ಬಿಡಿಸ್ಬೇಕು. ಯಾಕೆ ಯಾವ ಬರ್ತಾವೆ ಡೈರೆಕ್ಟ್ ಡೈರೆಕ್ಟ್ ಹಾಕೋತ ಹೋಗ್ಬಿಡ್ರಿ. ನೆಕ್ಸ್ಟ್ ಟೈಮ್ ಏನಿರುತ್ತಲ್ಲ, ಒಂದನೇ ರೌಂಡ್ನಾಗ ಎಷ್ಟು ಕರೆಕ್ಟ್ ಇರುತ್ತೋ ಅಷ್ಟೇ ಉತ್ತರಿಸ್ರಿ. ಏನರ ಡೌಟ್ ಇದ್ದು ಇಲ್ಲಿ ಮಾರ್ಕ್ ಫಾರ್ ರಿವ್ಯೂ ಇದನ್ನು ಒತ್ತಿದಂದ್ರೆ ನೆಕ್ಸ್ಟ್ ಅದನ್ನು ಇನ್ನೊಮ್ಮೆ ಬಂದಾಗ ಈ ರೀತಿ ಬರುತ್ತೆ, ಅಲ್ಲಿ ಡೈರೆಕ್ಟ್ ಹೋಗಿ ಕ್ಲಿಕ್ ಮಾಡಿ ಅಲ್ಲಿ ಕೂಡ ನೀವು ಅದನ್ನು ಡೈರೆಕ್ಟಾಗಿ ಆನ್ಸರ್ನ ನೀಡ್ಬೋದು. ಅದಕ್ಕಾಗಿ ಇಲ್ಲಿ ಫಸ್ಟ್ ಟೈಮ್ ಏನು ಮಾಡ್ತಿರ್ತಲ್ಲ, ಫಸ್ಟಿಗೆ ಒಂದು ಸಾರಿ GKನ ಬಿಡಿಸಿ ನೋಡಿ, ಟೈಮ್ ನೋಡ್ಕೊರಿ. ಅದರ ನೆಕ್ಸ್ಟ್ ಹೊಳೆ ರೀಸನಿಂಗನ್ನು ಬಿಡಿಸ್ರಿ ಒಂದು, ಅದೇ ರೀತಿ ಸೈನ್ಸನ್ನು ಬಿಡಿಸ್ರಿ. ಪ್ರತಿ ಸಾರಿ ಏನೇನು ಮಾಡ್ತೀರ ಪ್ರತಿ ಸಾರಿ ಬೇರೆ ಬೇರೆ ವಿಧಾನದಾಗ ಬಿಡ್ತೀರಿ. ನಿಮ್ಮದು ಎದರಲ್ಲಿ ಹೆಚ್ಚಿಗೆ ಅಂದ್ರೆ ಕಡಿಮೆ ಸಮಯದಲ್ಲಿ ಎಲ್ಲ ಕೂಡ ಕವರ್ ಆಗ್ತದೆ. ಅದನ್ನು ಆ ರೀತಿ ನೀವು ಇಲ್ಲಿ ಪ್ರಿಪೇರ್ ಆಗಬೇಕು. ಇಲ್ಲಿ ಯಾವುದೇ ರೀತಿಯಲ್ಲಿ ಟೈಮ್ ಇರುತ್ತಲ್ಲ, ಈ ಟೈಮ್ ಒಳಗಡೆ ನೀವು ಎಕ್ಸಾಮನ್ನು ಮುಗಿಸ್ಬೇಕು. ಇಲ್ಲಿ ಪ್ರತಿ ನೋಡ್ಕೊಬೋದು ನೀವು, 87 ನಿಮಿಷ ಇರ್ತೈತಿ, 90 ನಿಮಿಷದ 3 ನಿಮಿಷ ಅಷ್ಟೇ ಹೋಗೈತೆ ಅಂತ ಅರ್ಥ. ಈಗ ಈ ರೀತಿ ಟೈಮ್ ಇರ್ತೈತಿ. ಇಲ್ಲಿ ಯಾವುದೇ ರೀತಿ ಅಮೌಂಟನ್ನು ಪೇ ಮಾಡೋ ಅವಶ್ಯಕತೆ ಇರಲ್ಲ, ಫ್ರೀಗ ಇರ್ತಾವೆ. ಡೈಲಿ ಒಂದೊಂದು ಇದು ಮುಗಿಸಿದ ಮೇಲೆ ಮತ್ತೆ ನೆಕ್ಸ್ಟ್ ಬರ್ತಾವೆ. ಇದನ್ನು ಪೂರ್ತಿ ಮುಗಿಸಿದ ಮೇಲೆ ಅಲ್ಲಿವರೆಗೆ ಯಾವುದೇ ರೀತಿ ಬರಲ್ಲ. ಇದು ಯಾವುದೇ ರೀತಿ ಅಮೌಂಟನ್ನು ಪೇ ಮಾಡೋ ಅವಶ್ಯಕತೆ ಇರಲ್ಲ. ಅದಕ್ಕಾಗಿ ನಿಮ್ಮ ಎಲ್ಲ ಸ್ನೇಹಿತರು ಕೂಡ ವಿಡಿಯೋನ ಆದಷ್ಟು ಶೇರ್ ಮಾಡಿರಿ. ನೀವು ಮಾಕ್ ಟೆಸ್ಟನ್ನು ಹೆಚ್ಚಿಗೆ ಹೆಚ್ಚಿಗೆ ಅಟೆಂಪ್ಟ್ ಮಾಡೋದ್ರಿಂದ ಹೆಚ್ಚಿನ ಸ್ಕೋರ್ ಕೂಡ ಆಗ್ತಾವೆ. ಇಲ್ಲಿ ಮಾಕ್ ಟೆಸ್ಟ್ ಮತ್ತು ಓಲ್ಡ್ ಕ್ವಶನ್ ಪೇಪರನ್ನು ನೀವು ಹೆಚ್ಚಿಗೆ ಬಿಡಿಸೋದ್ರಿಂದ, ಅದರಲ್ಲೂ ಓಲ್ಡ್ ಕ್ವಶನ್ ಪೇಪರ್ಲಿ 30ರಿಂದ 50 ಮಾರ್ಕ್ಸು ರಿಪೀಟ್ ಆಗೋ ಚಾನ್ಸಸ್ ಇರ್ತವೆ. ಅದಕ್ಕಾಗಿ ಆದಷ್ಟು ನಿಮ್ಗೆ ನಮ್ಮ ಕಡೆ ಹತ್ತಿರ ತೊಗೋದಕ್ಕೆ ಇಷ್ಟ ಇಲ್ಲಪ್ಪ ಅಂದರೆ ಬೇರೆದವ್ರ ಕಡೆ ಕೂಡ ನೀವು ನೋಟ್ಸನ್ನು ಪಡೆದುಕೊಳ್ಬೋದು. ನೋಟ್ಸನ್ನು ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರನ್ನು ಪಡೆದುಕೊಂಡು ಅಲ್ಲಿ ಕೂಡ ನೀವು ಎಕ್ಸಾಮ್ಗೆ ಸಂಬಂಧಿಸಿ ಪ್ರಿಪೇರ್ ಆಗಿರಿ. ಆದಷ್ಟು ಓಲ್ಡ್ ಕ್ವಶನ್ ಪೇಪರ್ನ ಹೆಚ್ಚು ಹೆಚ್ಚು ಬಿಡಿಸ್ರಿ. ನಿಮಗೆ ಇದಕ್ಕೆ ಸಂಬಂಧಿಸಿದಂತೆ SSC GD ಆಗಿರ್ಬೋದು, RPF ಆಗಿರ್ಬೋದು, ಅದೇ ರೀತಿ ನಿಮಗೆ ಇದಕ್ಕೆ ಸಂಬಂಧಿಸಿದ ಮತ್ತು ALPದು ಗ್ರೇಡ್ 3ದು, ಅದೇ ರೀತಿ RRB D ಗ್ರೂಪ್ದು, ಇವನ್ನೆಲ್ಲ ಸೇರಿಸಿ ಕೂಡ ನೀವು ಬಿಡಿಸ್ಬೋದು. ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಸೇಮ್ ಇರ್ತದೆ. ಇಲ್ಲಿ GKನೂ ಸೇಮ್ ಇರ್ತದೆ. ಒಂದೊಂದು ಕಡೆ ಸೈನ್ಸ್ ಬಂದಿರುತ್ತೆ, ಒಂದೊಂದರ ಸೈನ್ಸ್ ಇರಲ್ಲ. ಮತ್ತು ಅದೇ ರೀತಿ ನಿಮಗೆ ಉಳ್ಕೆದ್ದು ಮೆಥಮೆಟಿಕ್ಸ್, ರೀಸನಿಂಗ್, GK ಮೂರು ಸೇಮ್ ಇರ್ತವೆ. ಇವ್ನು ಬಿಡಿಸೋದ್ರಿಂದ ಹೆಚ್ಚಿಗೆ ಸ್ಕೋರ್ ಕೂಡ ಆಗ್ತದೆ. ಅದಕ್ಕಾಗಿ ಆದಷ್ಟು ಮಾಕ್ ಟೆಸ್ಟನ್ನ ಅಟೆಂಡ್ ಆಗಿರಿ. ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರನ್ನು ಬಿಡಿಸ್ರಿ. ಇದರಿಂದ ಕೂಡ ನಿಮ್ಮದು ಹೆಚ್ಚು ಸ್ಕೋರ್ ಆಗ್ತದೆ. ಇದ್ರ ಜೊತೆಗೆ ಇಲ್ಲಿ ನಿಮ್ಮದು ಎರಡು ಇಲ್ಲಿ ಮಾಕ್ ಟೆಸ್ಟ್ನ ಅಟೆಂಡ್ ಆಗೋದಂತ ಏನಾಗುತ್ತಪ್ಪ ಅಂದರೆ, ನಿಮ್ಮ ಟೈಮನ್ನು ಹೇಗೆ ಕವರ್ ಮಾಡ್ಕೋಬೇಕಂತ ತಿಳಿತದೆ. ನೀವು ಫಸ್ಟ್ GK ಮಾಡಿಸಿ ಬಿಡಿಸಿದ್ರೆ ಟೈಮ್ ಕವರ್ ಆಗ್ತಾ, ರೀಸನಿಂಗ್ ಬಿಡಿಸಿದ್ರೆ ಟೈಮ್ ಕವರ್ ಆಗುತ್ತಾ. ಅದೇ ರೀತಿ ಇಲ್ಲಿ ನಿಮ್ದು ಯಾವ ರೀತಿಯಪ್ಪ ಅಂದ್ರೆ, ಫಸ್ಟ್ ಟೈಮ್ ಏನು ಮಾಡ್ತಿರ್ತೀರಿ, ಒಟ್ಟು ಪ್ರಶ್ನೆನ ಬಿಡಿಸುತ್ತಾ ಹೋಗ್ಬಿಡ್ತಿರ್ತೀರಿ, ಅಲ್ಲಿ ಟೈಮ್ ವೇಸ್ಟ್ ಮಾಡ್ತಿರ್ತೀರಿ. ಅದಕ್ಕಾಗಿ ಏನು ಮಾಡೋದು, ಫಸ್ಟಿಗೆ ಬರೋ ಬರೋ ಏನದ ಡೈರೆಕ್ಟ್ ಆನ್ಸರ್ನ ನೀಡ್ತಾ ಹೋಗಿ, ನೆಕ್ಸ್ಟ್ ಎರಡನೇ ರೌಂಡಿಗೆ ಎಷ್ಟು ಬರ್ತಾ ನೋಡ್ಬೇಕು. ಈ ರೀತಿ ಮಾಡಿದ್ರೆ ಮಾತ್ರ ನಿಮ್ಮದು ಟೈಮನ್ನು ಕವರ್ ಮಾಡೋದು ಗೊತ್ತಾಗ್ತದೆ, ಇಲ್ಲಾಂದ್ರೆ ಗೊತ್ತಾಗಲ್ಲ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ನಿಮಗೆ ಏನಾದರೂ ಡೌಟ್ ಇದ್ದರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ, ಪ್ರತಿಯೊಂದನ್ನು ಕೂಡ ನಾವು ತಿಳಿಸ್ಕೊಡ್ತೀವಿ. ಅದೇ ರೀತಿಯೇ ಇನ್ನೊಂದು 2 ದಿವಸದಲ್ಲಿ ನಿಮಗೆ ಯಾವ ರೀತಿ ಟೈಮನ್ನು ಕವರ್ ಮಾಡ್ಕೋಬೇಕು, ಡೈಲಿ ಎಷ್ಟು ತಾಸು ಅವರ್ ಓದಬೇಕು, ಯಾವುದನ್ನು ಫಸ್ಟ್ ಓದಬೇಕು, ಅದನ್ನು ನಿಮ್ಮ ಟೈಮ್ ಟೇಬಲನ್ನು ಒಂದು ಮಾಹಿತಿ ಕೂಡ ಕೊಡ್ತೀವಿ. ಅದಕ್ಕೆ ಸಂಬಂಧಿಸಿದಂತೆ ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ತಿಳಿಸ್ತೀವಿ. ಸ್ನೇಹಿತರೆ, ನೋಡಿದ್ರಲ್ಲ ಸ್ನೇಹಿತರೆ, ನೀವು ಉಚಿತವಾಗಿ ಮಾಕ್ ಟೆಸ್ಟನ್ನು ಯಾವ ರೀತಿ ಅಟೆಂಡ್ ಆಗೋದು, ಅದೇ ರೀತಿಯಲ್ಲಿ ಟೈಮನ್ನು ಕವರ್ ಮಾಡೋದು ನಿಮ್ಮ ಕೈಯಾಗೆ ಇರ್ತದೆ. ನಾನು ಆಲ್ರೆಡಿ ಹೇಳಿದೆ, ಮಾಕ್ ಟೆಸ್ಟನ್ನು ಅಟೆಂಡ್ ಮಾಡಿದಾಗ ಟೈಮ್ ನಿಮ್ದು ಅಲ್ಲೇ ಕವರ್ ಆಗ್ತದೆ. ಯಾವ ರೀತಿ ಮಾಡ್ಬೇಕಂತ ಮತ್ತು ಮುಂದಿನ ವಿಡಿಯೋದಲ್ಲಿ, ಆಲ್ರೆಡಿ ವಿಡಿಯೋ ಕೂಡ ತುಂಬ 10 ನಿಮಿಷ ದಾಟಿದೆ. ಅದಕ್ಕಾಗಿ ಇನ್ನೊಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತೀನಿ ಟೈಮ್ದು ಮತ್ತು ನಿಮ್ದು ಅದೇ ರೀತಿ ಯಾವ ಸಬ್ಜೆಕ್ಟನ್ನ ಯಾವ ಸಮಯದಲ್ಲಿ ಓದಬೇಕು, ಅದೇ ರೀತಿಯಲ್ಲಿ ಟೈಮಲ್ಲಿ ಯಾವ ರೀತಿ ಅಂದರೆ GK ಬಿಡಿಸಿದ್ರೆ ಯಾವ ರೀತಿ ಕವರ್ ಆಗುತ್ತೆ, ಸೈನ್ಸ್ ಬಿಡಿಸಿದ್ರೆ ಯಾವ ರೀತಿ ಆಗುತ್ತೆ ಅಂತ ಸಂಪೂರ್ಣವಾಗಿ ಕೂಡ ಟೆಸ್ಟ್ ಮುಖಾಂತರ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.